ಹೇಗಿದ್ದೀರಾ? ಬಸ್ ಸ್ಟಾಪ್ ಅಲ್ಲಿ, ಸಾರಿ, ಕಡೆ ಹೋಗ್ತಾ ಇದ್ದೆ, ನಿಮ್ಮನ್ನ ನೋಡಿ ಹಂಗೆ ಮಾತಾಡೋಣ ಅಂತ ಬಂದೆ.
ಚೆನ್ನಾಗಿದೆ.
ಮೊನ್ನೆ ಉಪ್ಪಿ ಬಾಸ್ ಅವ್ರದ ಒಂದು ಟ್ರೋಲ್ ಸಾಂಗ್ ರಿಲೀಸ್ ಆಗಿದೆ, ಇದ್ರ ಬಗ್ಗೆ.
ಏನ್ ಸರ್, ಟ್ರೋಲ್ ಚೆನ್ನಾಗಿದೆ.
ಅಂದ್ರೆ ಚೀಪ್ ಸಾಂಗ್ ಬಿಡ್ತೀನಿ ಅಂತ ಹೇಳಿದ್ರು, ಅದು ಎಕ್ಸ್ಚೇಂಜ್ ಮಾಡಿ ಇದನ್ನ ಬಿಟ್ಟಿದ್ದಾರೆ.
ಎಕ್ಸ್ಚೇಂಜ್ ಅಲ್ಲ ಸರ್, ಅವ್ರು ಆಲ್ರೆಡಿ ಹೇಳಿದ್ರು. ಚೀಪ್ ಸಾಂಗ್ ಪ್ರೋಮೋ ಬಿಟ್ಟಾಗ ರಿಲೀಸ್ ಡೇಟ್ ಕೊಟ್ರು. ಡೇಟ್ ಕೊಟ್ಟಾಗ ಹೇಳಿದಾರೆ ಏನಂತ, ಯಾರ್ದು ಚಿಕ್ಕದು, ಯಾರ್ದು ದೊಡ್ಡದು, ಯಾವ್ದು ಅವನು ಯಾವ್ದು ಅಂತ ಇನ್ನೊಂದು ಸಾಂಗ್ ಬಿಡ್ತೀನಿ, ಅದ್ರ ನೋಡ್ಕೊಳ್ರಪ್ಪ ಅಂತ ಬಿಟ್ಟ.
ಕೊಟ್ಟಿದ್ರು.
ಇವಾಗ ಈ ಸಾಂಗ್ ಬಿಟ್ಟೋಣ, ಇಲ್ಲಿ ಅರ್ಥ ಆಗೋಯ್ತು ನಮ್ಗೆ ಯಾರ್ದು ಚಿಕ್ಕದು, ಯಾರ್ದು ದೊಡ್ಡದು, ಏನ್ ಆ ಸಾಂಗ್ ಮೀನಿಂಗ್, ಪ್ರೋಮೋ ಮೀನಿಂಗು ಅಂತ. ಏನ್ ಹೇಳಿ ನೋಡೋಣ. ಎಲ್ಲ ನಮ್ಮ ಮಕ್ಕಳು ಪ್ರಪಂಚದಲ್ಲಿ ಎಲ್ಲ ಟ್ರೋಲ್ ಆಗಿ ಎಲ್ಲ ನಾನ್ ಫೇಮಸ್, ನಾನ್ ಫೇಮಸ್, ನಾನ್ ಫೇಮಸ್, ನಂದು ದೊಡ್ಡದು, ನಿಂದು ಚಿಕ್ಕದು, ಯಾವ್ದು ಇಲ್ಲ. ಆ ಟ್ರೆಂಡ್ ತಕ್ಕಂತ ಅವನೊಂದು ಫೇಮಸ್ ಆಗ್ತಾ ಹೋಗ್ತಾನೆ ಅಂತ ಕ್ಲಿಯರ್ ಆಗಿ ತೋರಿಸಿದಾನೆ. ಯಾವನು ದೊಡ್ಡದಲ್ಲ, ಯಾವನು ಚಿಕ್ಕದಿಲ್ಲ. ಇವಾಗ ಅವ್ನು ಟ್ರೋಲ್ ಆದ, ಒಂದಾಯ್ತು. ನೆಕ್ಸ್ಟ್ ಯಾರು? ನೆಕ್ಸ್ಟ್ ಇನ್ನೊಬ್ಬ ಬಂದ, ನೆಕ್ಸ್ಟ್ ಇನ್ನೊಬ್ಬ ಬಂದ. ಇಷ್ಟ ಸರ್ ಜೀವನ. ಅದು ಉಪೇಂದ್ರ ಅವ್ರು ಪರ್ಫೆಕ್ಟ್ ಆಗಿ ಹೇಳೋರೆ, ಉಪ್ಪಿ ಭಕ್ತರಿಗೆ ಮಾತ್ರನೇ ಅರ್ಥ ಆಗೋದು ಅದು.
ಇದರಲ್ಲಿ ತಗಡು ಮತ್ತೆ ಕರಿಮನಿ ಎಲ್ಲಾನು ಮಿಕ್ಸ್ ಮಾಡಿ ಇದ್ ಮಾಡಿದ್ದಾರೆ. ಅಂದ್ರೆ ರೀಸೆಂಟ್ ಆಗಿ ಸಾಂಗ್ ಮಾಡಿರೋ ತರ ಇದೆ.
ಅಣ್ಣ, ನಾನು ಹೇಳೋದಲ್ಲ ಸರ್, ಹೌದು. ಇವಾಗ ಲೈಫಲ್ಲಿ ಇಡೀ ನಮ್ಮ ಜೀವನದಲ್ಲಿ ಏನೇನು ನೋಡ್ತಾ ಇದೀವಿ ಡೈಲಿ, ಅದನ್ನೇ ತೆಗೆದು ಹಾಕಿದ್ದಾರೆ. ಅದೇ ಹೇಳಿರೋದು, ಸಾಂಗ್ ಯಾರೋ ದೊಡ್ಡದು, ಯಾರ್ದು ಚಿಕ್ಕದು, ಅದು ಮೀನಿಂಗೇ ಇದು, ಇನ್ನೇನಿಲ್ಲ ಎಕ್ಸ್ಟ್ರಾ.
ಸಿನಿಮಾ ಏನ್ ಬೇಕೋ, ಸಿನಿಮಾದಲ್ಲಿ ಏನೋ ಸ್ಕ್ರೀನ್ ಪ್ಲೇ ತಕ್ಕಂತ ಏನೋ ಇರ್ಬೋದು. ಸೊ ಹಾಗಾಗಿ ಉಪೇಂದ್ರ ಸರ್
ಸಿನಿಮಾ ಸ್ಕ್ರೀನ್ ಪ್ಲೇನು ಅಷ್ಟೇ ಸರ್, ಏನು ಹೊಸಾಗ ಏನು ಸ್ಟೋರಿ ಅದೆಲ್ಲ ಏನ್ ಬೇಡ, ಸಿಂಪಲ್ ನಮ್ಮ ಕಣ್ಮುಂದೆ ಏನ್ ನಡೀತಿದೆ ಅದನ್ನೇ ಖಡಕ್ಕಾಗಿ ತೋರ್ಸೋರೆ ನಮ್ಮ ಬಾಸು, ಖಡಕ್ಕಾಗಿ ತೋರ್ಸೋರು.
ಸೊ ಟ್ರೋಲ್ ಸಾಂಗು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಬೇರೆ ಏನಾದ್ರು ಅನ್ಸ್ತಾ ನಿಮಗೆ?
ಇಲ್ಲ ಸರ್, ಟ್ರೋಲ್ ಸಾಂಗ್ ಟ್ರೋಲ್ ಆಗಿದೆ.
ಬರ್ಬೋದಾ?
ಇದಕ್ಕಿಂತ ಇನ್ನೇನು ಅಂದ್ರೆ, ಇದಕ್ಕಿಂತ ಅಂದ್ರೆ ಏನ್ ಬೇಕು ಹೇಳಿ ನಿಮ್ಗೆ? ಆಯ್ತು.
ಅದರಲ್ಲಿ ಹೀರೋಯಿನ್ ಸಾಂಗ್ ಆಡ್ತಾ ಇರ್ತಾರೆ, ಇದಕ್ಕಿಂತ ಬೇಕಾ ನನಗೆ, ಟ್ರೋಲ್ ಆದ್ರೆ ಸಾಕು, ರೀಚ್ ಮಾಡಕ್ಕೆ ಸಾಕು, ಎಲ್ಲರೂ ವೈಟಿಂಗ್ ಮಾಡ್ತಾ ಇದಾರೆ, ನಾನು ಏನಾದ್ರು ಮಾಡಿ ವೈಟ್ ಮಾಡ್ತಾ ಇದ್ದಾರೆ.
ಯಾರು?
ಅಂದ್ರೆ ಹೀರೋಯಿನ್ ಆ ಲೈನ್ ಅಲ್ಲಿ ಬರುತ್ತೆ ಒಂದು. ಸೊ ಎಲ್ರು ನೀನ್ ಏನಾದ್ರೂ ಹಾಳಾಗಕ್ಕೆ ವೈಟ್ ಮಾಡ್ತಾ ಇದ್ದಾರೆ, ನೀನ್ ಏನಾದ್ರೂ ಬಿಡಕ್ಕೆ ವಿಡಿಯೋ ಅದು ಸೋನು ಅವ್ರು ಇವ್ರದ್ದು ಅಂತೆಲ್ಲ ಬಂತಲ್ಲ ಆ ತರ. ಸೊ ಎಲ್ಲ ಟ್ರೋಲ್ ಎಲ್ಲ ಮಾಡಿದಾರಲ್ಲ ಇದ್ರ ಬಗ್ಗೆ.
ಅಂದ್ರೆ ಸರ್, ಅದೇ ಸರ್ ಹೇಳ್ತಾ ಇರೋದು, ಅಷ್ಟೇ ಜೀವನ. ಇವಾಗ ಒಬ್ಬ ಟ್ರೆಂಡ್ ಆದ, ಇವಾಗ ಇನ್ನೊಬ್ಬ ಬರ್ತಾನೆ, ಅವ್ನು ಫೇಮಸ್ ಆಯ್ತಾನೆ, ನೆಕ್ಸ್ಟ್ ಅಷ್ಟೇ ಸರ್ ಜೀವನ.
ಇನ್ನೊಬ್ಬ ಬರ್ತಾನೆ.
ನಿಂದು ಯಾವ್ದು ದೊಡ್ಡದು, ಯಾವ್ದು ಚಿಕ್ಕದು ಇವಾಗ ಹೇಳಿ ನೀವು. ಆಯ್ತು, ಯಾವ್ದು ದೊಡ್ಡದು, ಯಾವ್ದು ಚಿಕ್ಕದು ಇವಾಗ ನೀವು ಹೇಳಿ.
ಯಾವ ಚಿಕ್ಕದು ಅಲ್ಲ, ಯಾವ್ದು ದೊಡ್ಡದಿಲ್ಲ.
ಅಷ್ಟೇ ಸರ್ ಲೈಫ್ ಇಷ್ಟೇ. You I you and me. ನೀನ್ ಮಾಡ್ತಾ ಇದೀಯ, ನಾನು ನೋಡ್ತಾ ಇದ್ದೀನಿ. ನಾನ್ ಮಾಡ್ದಾಗ ನೀನ್ ನೋಡ್ತೀಯ, ನೀನ್ ಮಾಡ್ದಾಗ ನಾನು ನೋಡ್ತೀನಿ, ಇಷ್ಟೇ.
ಸೊ ನೆಕ್ಸ್ಟ್ ಸಾಂಗ್ ವೈಟಿಂಗ್. Next song ಯಾವ್ದು ಬರ್ಬೋದು ಒಂದು ಇದು?
ಸರ್, ಅದೆಲ್ಲ ಹೇಳಂಗಿದ್ರೆ ನಾನು ಡೈರೆಕ್ಟ್ ಆಗ್ತಿದ್ದೆ ಸರ್. ಬಾಳ ಉಪೇಂದ್ರ ಅವರು ತಲೆ ಹೇಳಕ.
ಅಲ್ಲ, ಬಾಸ್ ಅವ್ರದ್ದು.
ಇವಾಗ ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಇದು ನಂದು ಚಿಕ್ಕದು ದೊಡ್ಡದು ಚೀಪ್ ಸಾಂಗ್ ರಿಲೀಸ್ ಆದಾಗ ಟ್ರೋಲ್ ಸಾಂಗ್ ಬಿಡ್ತಂದ್ರೆ ಯಾರಿಗಾರು ಗೊತ್ತಿತ್ತಾ?
ನಿಜ.
ಶಾಕ್ ಎಲ್ಲಾರ್ಗು.
ನೀವು ನಮ್ಮ ಚಾನಲ್ ಫಸ್ಟ್ ಒಂದು ವಿಡಿಯೋ ಮಾತಾಡಿದ್ರೆ, ನಂದು ಚಿಕ್ಕದು ನಿಂದು ದೊಡ್ಡದು, ಅದು ಕೂಡ ಓಡ್ತು.
ನೋಡಿ. ಅಲ್ಲ.
So ಅವಾಗ ನಮ್ಗೆ
ಅಲ್ಲ ಸರ್, ನೋಡಿ, ಆ ಟ್ರೋಲ್ ಸಾಂಗ್ ಬಿಟ್ರು ಅದ್ರಲ್ಲಿ ಈ ತರ ಎಲ್ಲ ಎಲ್ಲಾರು ಸೇರ್ಸಿದ್ ಯಾರಿಗಾರು ಗೆಸ್ಸಾರು ಮಾಡಿದ್ರಾ? ಇಲ್ಲ, ಯಾರು ಮಾಡಕ್ಕಾಗಲ್ಲ ಸರ್. ಯಪ್ಪ ಏನ್ ಮಾಡ್ತಾರೆ ಅಂದ್ರೆ ಯಾರೋ ಮಾಡ್ತಾರೆ. ಸುಮ್ಮನೆ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು, ಕರೆಕ್ಟ್ ಅಲ್ವಾ ಅಂತ ಅಷ್ಟೇ.
ನಿಜ, ಇವತ್ತಿನ ದಿನದ ಏನಿದೆ ಅದನ್ನ ಹಾಕಿದ್ದಾರೆ, ಇದನ್ನ.
ಸತ್ಯ. ಇವಾಗ ನೆಕ್ಸ್ಟ್ ಇನ್ನೊಬ್ಬ ಮಾಡ್ಲಿ ಅಷ್ಟೇ. ಜೀವನನೇ ಎಷ್ಟು ಅಂತ ತೋರಿಸ್ತಾ ಇದಾರೆ ಕಣ್ಣು ಕಟ್ಟಂಗೆ. ಇನ್ನು ಅದ್ರಲ್ಲಿ ಆ ಸಾಂಗ್ ಅಲ್ಲಿ ಕ್ಲಿಯರ್ ಆಗಿ ಹೇಳೋರೆ, ಏ ನನ್ ಮಕ್ಳ ನೋಡು, ಖಾಲಿ ಕೂತಿರೋ ನನ್ನ ಮಕ್ಳಿಗೆಲ್ಲ ಫುಲ್ ಹಬ್ಬ ಇದೆ, ಎಂಜಾಯ್ ಎಂಜಾಯ್ ಅಂತ.
ನಿಜ.
ಅದೇ ಸುಮ್ಮನೆ ಟೈಮ್ ಪಾಸ್ ಮಾಡೋರ್ಗೆಲ್ಲ ನನ್ಕೊಂಡು ಎಂಜಾಯ್ ರೀಲ್ಸ್ ನೋಡ್ಕೊಂಡು ಆರಾಮಾಗಿರ್ತಾರೆ ಅಷ್ಟೇ ಸರ್, ಇನ್ನೇನಿಲ್ಲ.
Okay, thank you so much.
ಮಾತಾಡಿದ್ದಕ್ಕೆ.
ಸಿನಿಮಾ ಉಪೇಂದ್ರ ಅವ್ರ ಡೈರೆಕ್ಷನ್ ಅಂದರೆ ಇಡೀ ಇಂಡಿಯಾನೇ ಒಂದು ವೇಟಿಂಗಲ್ಲಿರುತ್ತೆ. ಆ ಥರ ಡೈರೆಕ್ಟ್ರು ಇಲ್ಲಿವರೆಗೂ ಮುಂದೆ ಬರೋದು ಇಲ್ಲ, ಹಿಂದೆ ನೋಡೂ ಇಲ್ಲ. ಆ ಥರ ಡೈರೆಕ್ಟ್ರು ಒಂಥರ ಅದು ಡಿಫ್ರೆಂಟ್ ಬಿಡಿ ಅವರು, ಒಂಥರ super.
Okay, thank you, thank you.
ಎಲ್ಲ ಎಕ್ಸ್ಟ್ರಾ ಇನ್ನೊಂದ್ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, "ಏ, ಏನಿದು, ಹಂಗೆ ಹಿಂಗೆ" ಅಂತ. ಏನಿದು ಅಂತ ಅನ್ನಕ್ ಹೋಗೋಣ, ನಿಂದು ನಿಂದು ತೋರಿಸ್ತಾ ಇದೀನಿ ಅಷ್ಟೇ ನಾವು, ಇನ್ನೇನಿಲ್ಲ. ಏನ್ ಹೇಳ್ರಿ?
ಏನಿಲ್ಲ, ಎಲ್ಲದ್ರಲ್ಲಿ ಏನಿಲ್ಲ.
ನೀವು ಏನೇನಿಲ್ಲ, ನಿನ್ನೇನು ಅಂತ ಇಲ್ಲಿ ಕ್ಲಿಯರ್ ಆಗಿ ನೀನ್ ಸಮಾಜ ಹೆಂಗದ ಅಂತ ಕ್ಲಿಯರ್ ಆಗಿ ತೋರಿಸ್ತಾ ಇದೀವಿ, ನೋಡ್ಕ ಅಷ್ಟೇ.
ನಿಜ, thank you.
ಅದೇನಂದ್ರೆ ನೀನ್ ಕಾಸು ಕೊಟ್ಬಿಟ್ಟು ನಿನ್ ಜೀವನ ಕತೆ ನೀನೇ ನೋಡ್ಕೊಂಡ್ ಮನೆಗೆ ಹೋಗಪ್ಪ ಅಷ್ಟೇ. ಅದೇ you and I. Thank you.
Okay, thank you, thank you so much, bye.